ಜಲ ದಿಗ್ಬಂಧನ, ದಿಗ್ಬಂಧನ ಅನ್ನೋದಕ್ಕಾಗೋದಿಲ್ಲ ಇದಕ್ಕೆ. ಸಿಂಧೂ ನದಿ ನೀರಿನ ಹಂಚಿಕೆಯ ಒಪ್ಪಂದ ರದ್ದು ಅಂತೇನು ಭಾರತ ಹೇಳ್ತಾರೆ, ರದ್ದಲ್ಲ, ಹೋಲ್ಡಲ್ಲಿ ಇಟ್ಟಿದ್ದೀವಿ ನಾವು ಅದನ್ನು. ನೆಹರು ಏನು ಸೈನ್ ಹಾಕ್ಕೊಂಡು ಬಂದಿದ್ರಲ್ಲ ಅದನ್ನು ಈಗ ನಾವು ಪಾಲನೆ ಮಾಡೋದಿಲ್ಲಪ್ಪ ಅಂತ ಹೇಳಿರೋದಷ್ಟೇ. ಅದಕ್ಕೆ ಯಾವ ದೊಣ್ಣೆ ನಾಯಕನ ಪರ್ಮಿಷನ್ನು ಬೇಕಾಗಿಲ್ಲ. ಇಡೀ ಪ್ರಪಂಚದಲ್ಲಿ ಇಂಥ ಇನ್ನೊಂದು ನೀರು ಹಂಚಿಕೆ ಒಪ್ಪಂದ ಯಾವ ಎರಡು ದೇಶಗಳ ಮಧ್ಯದಲ್ಲೂ ಇಲ್ಲ. ಬರೆದಿಟ್ಕೊಳ್ಳಿದ್ನ ಹುಡುಕಳಿಬೇಕು. ಇನ್ಯಾವುದಾದ್ರೂ ಎರಡು ದೇಶದ ಮಧ್ಯದಲ್ಲಿ ಇಂಥದ್ದೊಂದು ಜಲ ಒಪ್ಪಂದ ಇದ್ದರೆ ತೋರಿಸಿ ನೀವು. ಇರುವ ನೀರಿನಲ್ಲಿ ಎಪ್ಪತ್ತು ಪರ್ಸೆಂಟ್ ನೀರು ಒಂದು ದೇಶಕ್ಕೆ, ಮೂವತ್ತು ಪರ್ಸೆಂಟ್ ನೀರು ಇನ್ನೊಂದು ದೇಶಕ್ಕೆ ಅನ್ನುವ ಒಪ್ಪಂದ ಎಲ್ಲಾದರೂ ಇದ್ದರೆ ಇರಲಿ, ನಾನು ಇತಿಹಾಸಕ್ಕೆ ಹೋಗೋದಿಲ್ಲ ಈಗ. ಇದಾದ ಮೇಲೆ ಬಹಳ ಜನ ಮಾತಾಡಿದರು, ಏನದು ತಮಾಷೆನಾ, ಜಲ ಒಪ್ಪಂದ ರದ್ದು ಅಂದ್ಬಿಟ್ರೆ ನದಿ ನೀರನ್ನು ಹಿಡಿದಿಟ್ಕೊಳ್ಳೋ ಕೆಪಾಸಿಟಿ ಭಾರತದ ಹತ್ರ ಈಗಲೇ ಇದೆಯಾ? ಎಲ್ಲಿಟ್ಕೋತೀರಿ ನೀರು? ಭಾರತದೊಳಗೆ ಹೆಂಗೆ ತಿರುಗಿಸ್ತೀರಿ? ನಾನು ಮೊನ್ನೆ ಈಗ ಮೂರ್ನಾಲ್ಕು ದಿವಸದಿಂದ ಹೇಳಿದೆ, ಜಲ ಒಪ್ಪಂದ ರದ್ದು ಅಥವಾ ಹೋಲ್ಡಲ್ಲಿ ಅದರ ಅರ್ಥ ನೀರು ಬಿಡೋದಿಲ್ಲ ಅಂತಲ್ಲ, ನೀರು ಬಿಡೋದಿಲ್ಲ ಅಂತಲ್ಲ, ನಿಮಗೆ ಬೇಕಾದಾಗ ಬಿಡೋದಿಲ್ಲಪ್ಪ, ನಿಮಗೆ ಬೇಡದೇ ಇದ್ದಾಗ ಎಲ್ಲ ಡ್ಯಾಮ್ ಓಪನ್ ಮಾಡಿ ಬಿಟ್ಬಿಡ್ತೀವಿ, ನೀರು ಬೇಡ ಬೇಡ ಅಂತಿರ್ಬೇಕು ನೀವು. ಹಾಗೆ ಭಾರತ ಈಗ ಅದನ್ನೇ ಮಾಡ್ತಾ ಇದೆ. ಪ್ಯೂರ್ ಹ್ಯುಮ್ಯಾನಿಟೇರಿಯನ್ ದೃಷ್ಟಿಯಿಂದ ನೋಡಿದ್ರೆ ಇದು ಸರಿನಾ? ನಾನು ಯೋಚನೆ ಮಾಡ್ತಿದ್ದೆ, ಜನಸಾಮಾನ್ಯರಲ್ವಾ ಅನುಭವಿಸೋದು, ಬಟ್ ಆ ದೇಶವನ್ನು ಹ್ಯುಮ್ಯಾನಿಟೇರಿಯನ್ ದೃಷ್ಟಿಯಿಂದ ನೋಡ್ಬೇಕಾ ಅನ್ನೋದೇ ನನಗೆ ಪ್ರಶ್ನೆ ಇರೋದು. I may sound rude, I may sound inhuman. ಪಾಕಿಸ್ತಾನದಂಥ ದೇಶ ಭಾರತದ ಪಾಲಿಗೆ ಒಂದು ವೃಣ, ಅದು ಕುರ ಕುರ ಆಗಿರುತ್ತಲ್ಲ ಹಾಗೆ. ಆ ದೇಶವನ್ನು ಹ್ಯುಮ್ಯಾನಿಟೇರಿಯನ್ ದೃಷ್ಟಿಯಿಂದ ಎಂತ ನೋಡೋದು? ಅಲ್ಲಿ ರೈತರು ಯೋಚನೆ ಮಾಡಬೇಕು, ಆ ನದಿ ನೀರನ್ನು ಬಳಸುವ ಜನಸಾಮಾನ್ಯರು ಯೋಚನೆ ಮಾಡಬೇಕು. ಇವತ್ತು ನಮಗೆ ಈ ಪರಿಸ್ಥಿತಿ ಯಾಕೆ ಬಂತು ಅಂದರೆ ನಮ್ಮ ಸರ್ಕಾರದ ಅಧ್ವಾನಗಳಿಂದ ಅನ್ನುವ ರಿಯಲೈಸೇಷನ್ ಅಲ್ಲಿನ ಜನರಿಗೆ ಆಗಬೇಕು. ಈಗೇನಾಯಿತು, ಚೀನಾಬ್ ನದಿಗೆ ಭಾರಿ ಪ್ರಮಾಣದಲ್ಲಿ ನೀರು ಬಿಟ್ಟು ಬಿಟ್ಟುಬಿಟ್ರು. ಎರಡು ಮೂರು ದಿವಸ ಹೋಲ್ಡ್ ಮಾಡಿತ್ತು ಭಾರತ, ಡ್ಯಾಮ್ಗಳನ್ನು ಕ್ಲೋಸ್ ಮಾಡಿತ್ತು, ನೀರೇ ಇಲ್ಲ ಒಳಗೆ. ಜನ ಇಡೀ ನದಿಯನ್ನು ಮೊಳಕಾಲು ತನಕ ಪ್ಯಾಂಟ್ ಎತ್ಕೊಂಡು ನದಿಯಿಂದ ದಾಟ್ತಾ ಇದ್ರು, ನೀರು ಖಾಲಿ, ಯಾಕಂದ್ರೆ ಡ್ಯಾಮ್ ಬಂದಾಗಿತ್ತು. ಈಗ ಏಕಾಏಕಿ ಓಪನ್ ಮಾಡಿದ್ವಿ, ಪ್ರವಾಹದ ಪರಿಸ್ಥಿತಿ. ಇವತ್ತು ನೀರು ರಿಲೀಸು.